Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಧರ್ಮೋಪದೇಶ ಕಾಂಡ ಹದಿನೈದನೆಯ ಅಧ್ಯಾಯ ಹತ್ತನೆಯ ವಚನದಲ್ಲಿ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಎಲ್ಲಾ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನಿಮ್ಮ ದೇವರಾದ ಯೆಹೋವನು ನಿಮ್ಮ ಕೆಲಸಗಳಲ್ಲಿಯೂ ನಿಮ್ಮ ಎಲ್ಲಾ ಪ್ರಯತ್ನಗಳಲ್ಲಿಯೂ ನಿಮ್ಮನ್ನು ಅಭಿವೃದ್ಧಿಪಡಿಸುವನು ಎಂದು ಈ ದಿನ ವಾಗ್ದಾನ ಮಾಡಿದ್ದಾನೆ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ಈ ದಿನ ನೀನು ತಿಳ್ಕೋ, ಯೆಹೋವನೇ ನಿನಗೆ ನಿತ್ಯ ಪ್ರಕಾಶವು, ನಿನ್ನ ದೇವರೇ ನಿನಗೆ ತೇಜಸ್ಸು. ಆತನ ಬೆಳಕು ನಿನ್ನ ಮೇಲೆ ಉದಯಿಸಿದೆ. ನಿನ್ನ ಎಲ್ಲಾ ಕೆಲಸಗಳಲ್ಲಿಯೂ ಪ್ರಯತ್ನಗಳಲ್ಲಿಯೂ ನಿನ್ನನ್ನು ಅಭಿವೃದ್ಧಿಪಡಿಸುವನು. ನೀನು ಯಾವುದಕ್ಕೂ ಅಂಜದೆ ಧೈರ್ಯದಿಂದ ಮುಂದಕ್ಕೆ ಸಾಗು. ಏಕೆಂದರೆ ಅಪೋಸ್ತಲರ ಕೃತ್ಯ ಹದಿನೆಂಟು ಹತ್ತನೆಯ ವಚನದಲ್ಲಿ ನಿನ್ನ ದೇವರಾದ ಯೆಹೋವನೇ ಈಗನ್ನುತ್ತಾನೆ, ನಾನೇ ನಿನ್ನೊಂದಿಗಿದ್ದೇನೆ, ಯಾರು ನಿನ್ನ ಮೇಲೆ ಬಿದ್ದು ಕೇಡು ಮಾಡುವುದಿಲ್ಲ. ಆಮೇನ್. ಪ್ರಿಯ ಸಹೋದರನೇ, ನೀನು ಮಾಡುವ ಕೆಲಸದಲ್ಲಿ, ನೀನು ಮಾಡುವ ವ್ಯಾಪಾರದಲ್ಲಿ ನಿನಗೆ ತೃಪ್ತಿ ಇಲ್ಲದೆ ಹೋದರೆ ನೀನು ಭಯಪಡಬೇಡ. ಏಕೆಂದರೆ ನಿನ್ನ ದೇವರಾದ ಯೆಹೋವನೇ ನಿನ್ನ ಕೆಲಸವನ್ನು, ನಿನ್ನ ವ್ಯಾಪಾರವನ್ನು ಅಭಿವೃದ್ಧಿ ಮಾಡುವನೆಂದು ವಾಗ್ದಾನ ಮಾಡಿದ್ದಾನೆ. ಧೈರ್ಯದಿಂದಿರು. ಪ್ರಿಯ ಸಹೋದರಿಯೇ, ನೀನಂತೂ ಹೆದರಬೇಡ. ನಿನ್ನ ಪ್ರಯತ್ನಗಳಲ್ಲಿಯೂ ನಿನ್ನ ದೇವರಾದ ಯೆಹೋವನು ನಿನಗೆ ಹಿಂಬಲವಾಗಿಯೂ ಮುಂಬಲವಾಗಿಯೂ ಇದ್ದಾನೆ. ನಿನ್ನ ಪ್ರಯತ್ನವು ಸಫಲವಾಗುವುದು. ದೇವರ ದಯೆಯು ನಿನ್ನ ಮೇಲೆ ಅದೇ. ಭಯಪಡಬೇಡ. ಆಮೇನ್. ಪ್ರಿಯ ಸಹೋದರರೇ, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಆತನೇ ಈಗನ್ನುತ್ತಾನೆ, ಕ್ಷಣ ಮಾತ್ರ ನಿನ್ನನ್ನು ಬಿಟ್ಟಿದ್ದೆನು, ಮಹಾಕೃಪೆಯಿಂದ ಸೇರಿಸಿಕೊಳ್ಳುವೆನು. ತಟ್ಟನೆ ಉಬ್ಬಿ ಹರಿಯುವ ಕೋಪದಿಂದ ಒಂದು ಕ್ಷಣ ಮಾತ್ರ ನನ್ನ ಮುಖವನ್ನು ನಿನಗೆ ಮರೆ ಮಾಡಿಕೊಂಡಿದ್ದೆನು, ಶಾಶ್ವತ ಕೃಪೆಯಿಂದ ನಿನ್ನನ್ನು ಕರುಣಿಸುವೆನು ಎಂದು ನಿನ್ನ ವಿಮೋಚಕನಾದ ಯೆಹೋವನೇ ಅನ್ನುತ್ತಾನೆ. ಆಮೇನ್.
ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ. ದಾಸನು ನಾನು, ದೇವರು ನೀನು, ನಿನ್ನ ಚಿತ್ತದಂತೆ ನಾ ಬಾಳುವೆ.